ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಟೀಮ್ ಇಂಡಿಯಾ ಎಲ್ರಿಗೂ ಒಂದು ಖುಷಿ ವಿಚಾರ ನೀಡಿದೆ. ಆಲ್ಮೋಸ್ಟು ಫಿಕ್ಸ್ ಆಗೋಗ್ಬಿಟ್ಟಿತ್ತು. ನಿನ್ನೆನೆ ಗೊತ್ತು ನಿನ್ನೆನೆ ಗೊತ್ತಾಗೋಗ್ಬಿಟ್ಟಿದ್ದು, ಇನ್ನೇನು ಫೋರ್ತ್ ಮ್ಯಾಚ್ ಗೆಲ್ತಾರೆ, ಇಂಡಿಯಾಗೆ ಕಪ್ ತೊಗೊಬರ್ತಾರೆ ಅಂತ ಗೊತ್ತಾಗೋಗ್ಬಿಟ್ಟಿದ್ದು. ಬಟ್ ಅದರಂತೆ ಅದು ಇವಾಗ ನಿಜ ಆಗಿದೆ. First match Border Gavaskar Trophy start ಆಗುತ್ತೆ. ಫಸ್ಟ್ ಮ್ಯಾಚು ಹೋಗ್ತಾರೆ. ಇಲ್ಲಿಂದ ಏನು ಜೋಶಲ್ಲಿ ಹೋಗ್ತಾರೋ ಅದೇ ಜೋಶಲ್ಲಿ ಫಸ್ಟ್ ಮ್ಯಾಚಿಗೆ ಗೆಲ್ತಾರೆ. ತುಂಬ ಏನು ಜಾಸ್ತಿ ಲೀಡಲ್ಲಿ ಗೆಲ್ಲಲ್ಲ, ಒಂದು ಸ್ಮಾಲ್ ಲೀಡಲ್ಲಿ, ತರ್ಟಿ ಪ್ಲಸ್ ಲೀಡಲ್ಲಿ ಗೆಲ್ತಾರೆ, ತರ್ಟಿ ಫಾರ್ಟಿ ಪ್ಲಸ್ ಲೀಡಲ್ಲಿ ಗೆಲ್ತಾರೆ. ಫಸ್ಟ್ ಮ್ಯಾಚು ಗೆದ್ದಾದ್ಮೇಲೆ ಸೆಕೆಂಡ್ ಮ್ಯಾಚ್ ಆಗುತ್ತೆ. ಸೆಕೆಂಡ್ ಮ್ಯಾಚಲ್ಲೂ ಗೆಲ್ಲಬೇಕು ಅಂತ ಫಸ್ಟ್ ಮ್ಯಾಚಲ್ಲಿ ಗೆದ್ದಿದ್ದ ವಿಶ್ವಾಸನ ಸೆಕೆಂಡ್ ಮ್ಯಾಚಲ್ಲೂ ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾರೆ. ಬಟ್ ಸೆಕೆಂಡ್ ಮ್ಯಾಚ್ ಸೆಕೆಂಡ್ ಮ್ಯಾಚಲ್ಲಿ ಸೋಲ್ತಾರೆ. ಆ್ಯಂಡ್ then ಮತ್ತೆ ಮೂರನೇ ಮ್ಯಾಚಲ್ಲಿ ಹಿಂಗೆ ಒಂದು ಗೆಲುವು ಒಂದು ಸೋಲು ಆದಮೇಲೆ ಮತ್ತೊಂದು ಮೂರನೇ ಮ್ಯಾಚಲ್ಲಿ ಮತ್ತೆ ಗೆಲ್ತಾರೆ. ಮತ್ತೆ ಗೆದ್ದಾದ್ಮೇಲೆ ಎರಡು ಒಂದು ಸೀರೀಸಲ್ಲಿ, ಫೋರ್ತ್ ಮ್ಯಾಚ್ test ಸೀರೀಸಲ್ಲಿ ಟೂ ಒನ್ ಲೀಡ್ ತಗೋತಾರೆ. ಇನ್ನು ಇನ್ನೊಂದು ಮ್ಯಾಚು ಇವತ್ತೊಂದು ಉಳೀತು. ಇದು ಇದಾದಮೇಲೆ ಇದ್ರಲ್ಲಿ ಗೆಲ್ತಾರೋ ಸೋಲ್ತಾರೋ ಡ್ರಾ ಆಗುತ್ತೋ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಫೈನಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಆರುನೂರ ಇಪ್ಪತ್ತೆರಡು ರನ್ ಹೊಡೆದು ಡಿಕ್ಲೇರ್ ಮಾಡ್ಕೊಂಡಿರುತ್ತೆ ಟೀಮ್ ಇಂಡಿಯಾ. ಅದು ಅದು ಅದನ್ನು ಆ ಲೀಡ್ನ ಆಸ್ಟ್ರೇಲಿಯಾ ಟೀಮ್ಗೆ ಕೊಡ್ತಾರೆ. ಆಸ್ಟ್ರೇಲಿಯಾ ಟೀಮು ಆ ಲೀಡನ್ನು ಬೆನ್ನಟ್ಟಿ ನಮ್ಮ ಇಂಡಿಯಾಗೆ ಲೀಡ್ ಕೊಡೋದ್ರಲ್ಲಿ ವಿಫಲ ಆಗುತ್ತೆ. ಕೊನೆಗೆ ಫೈನಲಿ ನಿನ್ನೆ ಸ್ವಲ್ಪ ಲೈಟ್ ಲೋ ಇತ್ತು, ಮ ಮಂದ ಬೆಳಕು ಅಂತಾರಲ್ಲ, ಆ ಲೋ ಲೈಟಲ್ಲಿ ಇರೋ ಕಾರಣ ನಿನ್ನೆ ಮ್ಯಾಚು ನಡೆದಿರಲಿಲ್ಲ. ಇವತ್ತು ಮತ್ತೆ ಫುಲ್ಲು ಮಳೆ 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 ಬಂತು, ಇವತ್ತು ಮ್ಯಾಚ್ ನಡೆದಿಲ್ಲ. ಸೊ ಫೈನಲಿ ನಾಲ್ಕನೇ test ಮ್ಯಾಚು ಡ್ರಾ ಅಲ್ಲಿ ಮುಕ್ತಾಯ ಆಗಿದೆ. ಇದರೊಂದಿಗೆ ಇಂಡಿಯಾ ಎಪ್ಪತ್ತೊಂದು ವರ್ಷಗಳ ಬಳಿಕ ಆಸ್ಟ್ರೇಲಿಯಾ ನೆಲದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಂದು test ಸೀರೀಸ್ನ ತಂದಾಗಿಸ್ಕೊಂಡಿದೆ. ಒಂದು test ಸೀರೀಸ್ನ ಆಸ್ಟ್ರೇಲಿಯಾ ನೆಲದಲ್ಲಿ ಗೆಲ್ಲೋದಕ್ಕೆ ಇಂಡಿಯಾ ಇದು ಎಪ್ಪತ್ತೊಂದು ಎಪ್ಪತ್ತೊಂದು ವರ್ಷದಿಂದ ಆಗಿರಲಿಲ್ಲ. ಬಟ್ ಎಪ್ಪತ್ತೊಂದು ವರ್ಷ ಆಗದೇ ಇರೋ ಸಾಧನೆಯನ್ನು ನಮ್ಮ ಟೀಮ್ ಇಂಡಿ ಟೀಮ್ ಇಂಡಿಯಾ ಆಟಗಾರರು ಮಾಡಿದರೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಕ್ಲಾಪ್ಸ್, ಕಂಗ್ರ್ಯಾಚುಲೇಷನ್ಸ್. ಇನ್ನು ಸ್ಕೋರ್ ಸ್ಕೋರ್ ಕಾರ್ಡು, ಇನ್ನು ಯಾರ್ಯಾರು ಫೈನಲ್ ಫೈನಲ್ ಟೆಸ್ಟಲ್ಲಿ ಯಾರ್ಯಾರು ಏನೇನು ಆಡಿದ್ರು, ಹೆಂಗೆ ಹೆಂಗೆ ಬ್ಯಾಟಿಂಗ್ ಮಾಡಿದ್ರು ಅಂತ ನಾವು ನೋಡೋದಾದರೆ, ಇಂಡಿಯಾ ಫಸ್ಟ್ ಇನ್ನಿಂಗ್ಸಲ್ಲಿ ಆರುನೂರ ಇಪ್ಪತ್ತೆರಡು ರನ್ ಹೊಡಿತಾರೆ. ಆರುನೂರ ಇಪ್ಪತ್ತೆರಡು ರನ್ನಲ್ಲಿ opening Mayank Agarwal first first starting ಎಲ್ಲ ಮುರಳಿ ವಿಜಯ್, ಕೆ ಎಲ್ ರಾಹುಲ್ ಬರ್ತಾರೆ. But Murali Vijay, K L Rahul ಇಬ್ಬರು ಫಸ್ಟ್ ಆಸ್ಟ್ರೇಲಿಯಾ test ಸೀರೀಸಲ್ಲಿ ಫೇಲ್ಯೂರ್ ಆಗ್ತಾರೆ. ಬ್ಯಾಟಿಂಗಲ್ಲಿ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಏನು ಬ್ಯಾಟಿಂಗ್ ಆಡಿರೋದಿಲ್ಲ, ಸ್ವಲ್ಪ ಫೇಲ್ಯೂರ್ ಆಗ್ತಾರೆ. ಬಟ್ ಆದ್ರೂ ಕೆ ಎಲ್ ರಾಹುಲ್ ಅವ್ರು ಟೀಮಲ್ಲೇ ಉಳ್ಕೋತಾರೆ. ಮುರಳಿ ವಿಜಯ್ ಅವ್ರನ್ನ ಟೀಮಿಂದ ಹೊರಗಡೆ ಹಾಕಿ ಮಯಾಂಕ್ ಅಗರ್ವಾಲ್ನವ್ರನ್ನ ಹೊರಗಡೆ ತೊಗೊತಾರೆ. ಮಯಾಂಕ್ ಅಗರ್ವಾಲ್ ಅವರು ಫೈನಲ್ ಟೆಸ್ಟಲ್ಲಿ ಸೆವೆಂಟಿ ಸೆವೆನ್ ಎಪ್ಪತ್ತೇಳು ಸ್ಕೋರ್ ಮಾಡ್ತಾರೆ. ಬಟ್ ಕೆ ಎಲ್ ರಾಹುಲ್ ಅವರು ಮತ್ತೆ ಅದೇ ರಾಗ ಅದೇ ಹಾಡು, ಬಂದ ಒಂದೆರಡು ಬ್ಯಾಟ್ ಒಂದೆರಡು ಸಲ ಹಿಂಗೆ ಆಡ್ದ, ಔಟ್ ಆದ, ಫಿಲ್ಮ್ ಕೂತ್ಕೊಂಡ ಅಷ್ಟೇ, ಅದನ್ನೇ ಮಾಡಿದ್ದವರು. ಸೊ ಮಾ ರಾ ಕೆ ಎಲ್ ರಾಹುಲ್ ಅವರು ಒಬ್ಬ ಕೇವಲ ಒಂಬತ್ತು ರನ್ ಹೊಡೆದ್ಬಿಟ್ಟು ಔಟ್ ಆಗ್ತಾರೆ. ಅದಾದಮೇಲೆ cheteshwara pujara cheteshwara pujara ನೂರ ತೊಂಬತ್ಮೂರು ರನ್ನ ಫೈನಲ್ test ಮ್ಯಾಚ್ನ ಫಸ್ಟ್ ಇನ್ನಿಂಗ್ಸಲ್ಲಿ ಅವ್ರು ಹೊಡಿತಾರೆ. ಅವರು ನೂರ ತೊಂಬತ್ಮೂರು ಫಸ್ಟ್ ಫಸ್ಟ್ ಮ್ಯಾಚಲ್ಲಿ ಕೂಡ ಒಂದು ಸೆಂಚುರಿ ಮಾಡಿ ಮಾಡ್ಕೊಂಡಿರ್ತಾರೆ, ಥರ್ಡ್ ಮ್ಯಾಚಲ್ಲಿ ಕೂಡ ಒಂದು ಸೆಂಚುರಿ ಮಾಡ್ಕೋತಾರೆ. ಫೈನಲಿ ಇದು ನಾವು ಇನ್ನೊಂದು ನೋಟಿಸ್ ಮಾಡಬೇಕಾಗಿರೋದೇನೆಂದರೆ, ಪೂಜಾರ ಅವರು ಸೆಂಚುರಿ ಮಾಡಿದ್ದು ಎರಡು ಮ್ಯಾಚನ್ನ india ಗೆದ್ದಿದೆ. ಎರಡು ಮ್ಯಾಚಲ್ಲಿ india ಗೆದ್ದಿದ್ದಾರೆ. ಇನ್ನೇನು ಇನ್ನೊಂದು ಸೆವೆನ್ ರನ್ಸ್ ಬೇಕಾಗಿತ್ತು ಪೂಜಾರ ಅವ್ರಿಗೆ ಟೂ ಹಂಡ್ರೆಡ್ ಸ್ಕೋರ್ ಮಾಡೋದಕ್ಕೆ. ಬಟ್ ಆ ಸೆವೆನ್ ರನ್ಸ್ ಆಗೋಕ್ಕೂ ಮುಂಚೆ ಒನ್ ನೈಂಟಿ ತ್ರೀಗೆ ಪೂಜಾರ ಅವರು ಔಟ್ ಆಗ್ತಾರೆ. ಅದಾದಮೇಲೆ ಅಜಿಂಕ್ಯ ರಹಾನೆ ಹದಿನೆಂಟು, ಹನುಮ ವಿಹಾರಿ, ಇಲ್ಲಿ ಹನುಮ ವಿಹಾರಿ ಅವ್ರ ಬ್ಯಾಟಿಂಗ್ನ ನಾವು ಬ್ಯಾಟಿಂಗ್ನ ಕೂಡ ನಾವು ಶ್ಲಾಘನೆ ಮಾಡಲೇಬೇಕು. ಅವರು ಫೋರ್ಟಿ ಟೂ ರನ್ಸ್ನ ಹೊಡಿತಾರೆ, ಮಿಡ್ಲ್ ಆರ್ಡರಲ್ಲಿ ಬಂದು ಫಾರ್ಟಿ ಟೂ ರನ್ಸ್ನ ಹೊಡಿತಾರೆ. ಅದಾದಮೇಲೆ rishab pant ನೂರ ಐವತ್ತೊಂಬತ್ತು, ಜಸ್ಟ್ ನೂರ ಎಂಬತ್ತೊಂಬತ್ತು ಬಾಲಿಗೆ. ಒಂಥರ ಒನ್ ಡೇ ಒನ್ ಡೇಯಲ್ಲಿ ಬ್ಯಾಟಿಂಗ್ ಏನು ಸ್ಟ್ರೈಕ್ ರೇಟ್ ಇರುತ್ತೆ ಆ ಸ್ಟ್ರೈಕ್ ರೇಟಲ್ಲೇ ಟೆಸ್ಟಲ್ಲಿ ಕೂಡ ಅವರು ಬ್ಯಾಟ್ ಬೀಸ್ತಾರೆ. ಧೋನಿ ಕೂಡ ಮಾಡದ ಒಂದು ಸಾಧನೆ ಅಂದರೆ ಸಾಧನೆಯನ್ನು rishab pant ಅವರು ವಿಕೆಟ್ ಕೀಪರ್ ಆಗಿ ಆಸ್ಟ್ರೇಲಿಯಾ ನೆಲದಲ್ಲಿ ಮಾಡಿರ್ತಾರೆ. ಧೋನಿ ಅವರು ಹಿಂದೆ ಏನು ಸೆಂಚುರಿ ಹೈಯೆಸ್ಟ್ ರನ್ ಆಸ್ಟ್ರೇಲಿಯಾ ನೆಲದಲ್ಲಿ wicket as a wicket keeper ಆಗಿ ಹೊಡಿದ್ರು, ಆ ರೆಕಾರ್ಡ್ನ rishab pant ಅವರು ಬ್ರೇಕ್ ಮಾಡ್ತಾರೆ. ಅದಾದಮೇಲೆ Ravindra Jadeja Ravindra Jadeja and then Rishabh Pant ಅವರು ಇನ್ನಿಂಗ್ ಇನ್ನಿಂಗ್ಸ್ನ ಕೊನ್ಕೊನೆಗೆ ಫುಲ್ಲು ಭರ್ಜರಿ ಬ್ಯಾಟಿಂಗು. ravindra jedeja ಎಂಬತ್ತೊಂದು ರನ್ ಹೊಡಿತಾರೆ, ಇವ್ರು ನೂರ ಐವತ್ತೊಂಬತ್ತು ರನ್ ಹೊಡಿತಾರೆ. ಇನ್ನೇನು ಇವರಿಬ್ಬರಲ್ಲಿ ravindra jedeja ಅವ್ರದ್ದು ಹಂಡ್ರೆಡ್ ಆಗುತ್ತೆ ಅಂತ ಎಲ್ಲ ಅನ್ಕೊಂಡಿರ್ತಾರೆ, rishab pant ಅವರು ಟೂ ಹಂಡ್ರೆಡ್ ಕ್ರಾಸ್ ಮಾಡ್ತಾರೆ ಅಂತ ಅನ್ಕೊಂಡಿರ್ತಾರೆ. ಬಟ್ ravindra jedeja ಅವರು ಔಟ್ ಆಗಿದ್ದ ತಕ್ಷಣ ಆರುನೂರ ಇಪ್ಪತ್ತೆರಡು ರನ್ನಿಗೆ ವಿರಾಟ್ ಕೊಹ್ಲಿ ಅವರು ತನ್ನ ತಮ್ಮ ಮೊದಲ ಇನ್ನಿಂಗ್ಸ್ನ ಡಿಕ್ಲೇರ್ ಮಾಡಿಕೊಂಡು ವಾಪಸ್ ಕರ್ಸ್ಕೋತಾರೆ. ಆಸ್ಟ್ರೇಲಿಯಾ ಬ್ಯಾಟಿಂಗ್ ಸ್ಟಾರ್ಟ್ ಮಾಡುತ್ತೆ. ಇನ್ನು ಆಸ್ಟ್ರೇಲಿಯಾ ಬ್ಯಾಟಿಂಗು ತುಂಬ ದೊಡ್ಡ ಮೊತ್ತ ಆರುನೂರ ಇಪ್ಪತ್ತೆರಡರನ್ನ ನಾವು ಅವರು ಹೊಡೆದ್ಬಿಟ್ಟು ಅವರು ನಮಗೆ ಲೀಡ್ ಕೊಡಬೇಕು. ತುಂಬ ದೊಡ್ಡ ಮೊತ್ತ ಆರುನೂರ ಇಪ್ಪತ್ತೆರಡು ರನ್ನು. ಅದನ್ನು ಆಸ್ಟ್ರೇಲಿಯಾ ಸ್ಟಾರ್ಟ್ ಮಾಡ್ತಾರೆ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಮಾರ್ಕಸ್ ಹ್ಯಾರಿಸ್ ಒಬ್ಬರನ್ನ ಬಿಟ್ಟು ಅವರೇನು ಎಪ್ಪತ್ತೊಂಬತ್ತು ರನ್ ಹೊಡಿತಾರೆ, ಅವರೊಬ್ಬರನ್ನ ಬಿಟ್ಟು ಮಿಕ್ಕಿದ ಯಾವ ಬ್ಯಾಟ್ಸ್ಮನ್ ಕೂಡ ಉತ್ತಮ ಬ್ಯಾಟಿಂಗ್, ಒಳ್ಳೆ ಬ್ಯಾಟಿಂಗ್ ಮಾಡೋದ್ರಲ್ಲಿ ವಿಫಲ ಆಗ್ತಾರೆ. ಯಾರು ಕೂಡ ಒಳ್ಳೆ ಬ್ಯಾಟಿಂಗ್ ಆಡಲ್ಲ. ಎಲ್ಲರದು ಫೋನ್ ನಂಬರ್ ಥರ ಒಂದು ಎರಡು ಇಪ್ಪತ್ತೊಂದು ಒಂದು ಹತ್ತೊಂಬತ್ತು ಈ ಥರ ಈ ಥರ ಸ್ಕೋರ್ ಮಾಡಿ ಎಲ್ಲರೂ ಎಲ್ಲರೂ ಬೇಗ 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 ಔಟ್ ಆಗ್ತಾರೆ. ಈ ಬೇಗ ಬೇಗ ಔಟ್ ಆದ್ರು ಅನ್ನೋಕ್ಕಿಂತ ಇದರಲ್ಲಿ ಮೇನ್ ನಾವು ಗಮನಿಸಬೇಕಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ ಕುಲ್ದೀಪ್ ಯಾದವ್. ಕುಲ್ದೀಪ್ ಯಾದವ್ ಅವರು ಟೋಟಲಿ ಫೈವ್ ವಿಕೆಟ್ಸ್ ತಗೋತಾರೆ. ಕುಲ್ದೀಪ್ ಯಾದವ್ ಅವ್ರ ಸ್ಪಿನ್ ಬೌಲಿಂಗಿಗೆ ಆಸ್ಟ್ರೇಲಿಯಾ ಧೂಳಿಪಟ. ಅವರು ಸ್ಪಿನ್ನ ಇವು ಫೇಸ್ ಮಾಡೋಕ್ಕಾಗದೇ ಇಲ್ಲ. ಆ ಲೆವೆಲಿಗೆ ಒಂದು ಸೂಪರ್ ಸೂಪರ್ ಅಟ್ಯಾಕ್ ಅಂತ ಹೇಳ್ಬೋದು ಕುಲ್ದೀಪ್ ಯಾದವ್ ಅವ್ರದ್ದು. ಆ ಲೆವೆಲ್ಗೆ ಸೂಪರ್ ಅಟ್ಯಾಕ್ ಮಾಡಿಬಿಟ್ಟು ಕುಲ್ದೀಪ್ ಯಾದವ್ ಅವರು ಐದು ವಿಕೆಟ್ ತಗೋತಾರೆ. ಅದಾದಮೇಲೆ Mohammed Shami and then Ravindra Jadeja ಎರಡೆರಡು ವಿಕೆಟ್ ತಗೋತಾರೆ. ಜಸ್ಪ್ರೀತ್ ಬೂಮ್ರಾ ಒಂದು ವಿಕೆಟ್ ತಗೋತಾರೆ. ಫೈನಲಿ ಆಸ್ಟ್ರೇಲಿಯಾ ಬಂದು ಫಸ್ಟ್ ಇನ್ನಿಂಗ್ಸಲ್ಲಿ ಮುನ್ನೂರು ರನ್ಗೆ ಆಲ್ಔಟ್ ಆಗ್ತಾರೆ. ಆಸ್ಟ್ರೇಲಿಯಾ ಮುನ್ನೂರು ರನ್ಗೆ ಆಲ್ಔಟ್ ಆಗೋದ್ರ ಮೂಲಕ ಇನ್ನು ಮುನ್ನೂರ ಇಪ್ಪತ್ತೆರಡು ರನ್ಗಳನ್ನು ಫಾಲೋ ಅಂತ ತಗೋತಾರೆ. ಆಸ್ಟ್ರೇಲಿಯಾ ಇದರಲ್ಲಿ ಒಂದು ಹದಿನೈದು ಹದಿನಾರು ವರ್ಷಗಳ ಹಿಂದೆ ಇಂಗ್ಲೆಂಡ್ ಟೀಮು ಅವ್ರ ನೆಲದಲ್ಲೇ ಹೋಗ್ಬಿಟ್ಟು ಅವರಿಗೆ ಫಾಲೋ ಆನ್ ಕೊಟ್ಟಿದ್ರು. ಅದು ಬಿಟ್ಟರೆ ಅದಾದಮೇಲೆ ಇದೆ ಇಂಡಿಯಾ, ವಿರಾಟ್ ವಿರಾಟ್ ಕೊಹ್ಲಿ ನೇತೃತ್ವದ ಭಾರತ ತಂಡನೇ ಆಸ್ಟ್ರೇಲಿಯಾ ನೆಲದಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಫಾಲೋ ಆನ್ ಕೊಟ್ಟರು ಮುನ್ನೂರ ಇಪ್ಪತ್ತೆರಡು run. But second innings follow on face ಮಾಡೋದ್ರ ಜೊತೆಗೆ ಆಸ್ಟ್ರೇಲಿಯಾ ಸೆಕೆಂಡ್ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಆಸ್ಟ್ರೇಲಿಯಾ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆದಮೇಲೆ ಜಸ್ಟ್ ಒಂದು ಫೋ ಫೋರ್ ಓವರ್ಸ್ ಅಷ್ಟೇ ಆಡ್ತಾರೆ. ಆಸ್ಟ್ರೇಲಿಯಾ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಜಸ್ಟ್ ಒಂದು ಫೋರ್ ಓವರ್ಸ್ ಮಾತ್ರ ಆಡ್ತಾರೆ. ಫೋರ್ ಓವರ್ಸ್ಗೆ ಒಂದು ಸಿಕ್ಸ್ ರನ್ಸ್ ಹೊಡೆದಿರ್ತಾರೆ. ಬಟ್ ಅದು ಹೇಳಿದ್ನಲ್ಲ, ಭಾನುವಾರ ಲೋ ಲೈಟಲ್ಲಿ ಲೋ ಲೈಟ್ ರೀಸನ್ನಿಂದ ಮ್ಯಾಚ್ ಸ್ಟಾಪ್ ಆಗುತ್ತೆ. ಸೋಮವಾರ ಯಾವತ್ತು ಫುಲ್ ಮಳೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗಲ್ಲ. ಫೈನಲಿ ಫೋರ್ತ್ ಮ್ಯಾಚು ಡ್ರಾ ಅಲ್ಲಿ ಫಿನಿಶ್ ಆಗುತ್ತೆ. ಇದರೊಂದಿಗೆ ಎಪ್ಪತ್ತೊಂದು ವರ್ಷಗಳ ಕನಸೇನಿತ್ತು ಭಾರತಕ್ಕೆ, ಅದು ಫುಲ್ಫಿಲ್ ಆಗುತ್ತೆ. ಧೋನಿ ಧೋನಿ ಅವ್ರ ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿದ್ದಾಗ ಟೆಸ್ಟಲ್ಲಿ ಟೀಮ್ ಇಂಡಿಯಾನ ನಂಬರ್ ಒನ್ ಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ಇವಾಗ ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ ಆದಮೇಲೆ ಸೆವೆಂಟಿ ಒನ್ ಇಯರ್ಸಿಂದ ಒಂದು ಏನೊಂದು ಕನಸಿತ್ತು ಭಾರತಕ್ಕೆ, ಬಾರ್ಡರ್ ಗವಾಸ್ಕರ್ ಟ್ರೋಫ್ ಟ್ರೋಫಿನ ತಗೊಂಬರ್ಬೇಕು, ಆಸ್ಟ್ರೇಲಿಯಾದ ನೆಲದಲ್ಲಿ ಒಂದು ಟೆಸ್ಟ್ ಸೀರೀಸ್ನ ಗೆಲ್ಲಬೇಕು ಅಂತ ಆ ಕನಸು ಇವತ್ತು ಈಡೇರಿದೆ. Totally four four match test ಸೀರೀಸಲ್ಲಿ Cheteshwar Pujara man of the match cum man of the series ಆಗಿದ್ದಾರೆ. ಎನಿವೆ ಟೀಮ್ ಇಂಡಿಯಾಗೆ and then four match test ಸೀರೀಸ್ನಲ್ಲಿ best batting ಮಾಡಿದ ಚೇತೇಶ್ವರ ಪೂಜಾಗೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ನೆಕ್ಸ್ಟ್ ಇನ್ನು ಒನ್ ಡೇ ಬರುತ್ತೆ, ನೆಕ್ಸ್ಟ್ ಇನ್ನೂ ಟೆಸ್ಟ್ ಸೀರೀಸ್ ಬರುತ್ತೆ, ಆದಮೇಲೆ I P L ಬರುತ್ತೆ, ಇಂಡಿಯಾ ವರ್ಲ್ಡ್ ಕಪ್ ಬರುತ್ತೆ. ಎಲ್ಲದಕ್ಕೂ ಎಲ್ಲ ಆಟಗಾರರಿಗೂ ಆ್ಯಂಡ್ then team ಇಂಡಿಯಾಕ್ಕೂ ಒಳ್ಳೇದಾಗಲಿ. All the best.